ಹರಕೆಯ ಕುರಿ ಆಗ್ಬಿಟ್ರ ಮಲ್ಲಿಕಾರ್ಜುನ್ ಖರ್ಗೆ? ಇಂಡಿ ಅಲಯನ್ಸ್ ಸೋತ ನಂತರ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಹರಕೆಯ ಕುರಿ ಮಾಡಿ ಬಲಿ ಕೊಡಲಾಗುತ್ತಾ? ಅಂದರೆ ಅವ್ರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲಾಗುತ್ತಾ? ಅದಾದ ನಂತರ ಹೊಸ ಅಧ್ಯಕ್ಷರನ್ನಾಗಿ ಪ್ರಿಯಾಂಕಾ ಗಾಂಧಿಯನ್ನ ಆಯ್ಕೆ ಮಾಡಲಾಗುತ್ತಾ? ಗಾಂಧಿ ಕುಟುಂಬ ಬೇರೆಯವರನ್ನ ಬಲಿ ಕೊಟ್ಟು ತಾವು ಬೆಳೆಯುವ ಪ್ರಯತ್ನ ಮಾಡ್ತಾ ಇದೆಯಾ? ಕರ್ನಾಟಕದ ಹಿರಿಯ ನಾಯಕ ಮುಖ್ಯಮಂತ್ರಿಯಾಗುವ ಅವಕಾಶವೂ ಸಿಗದೆ, ಪ್ರಧಾನಮಂತ್ರಿಯಾಗುವ ಅವಕಾಶವೂ ಸಿಗದೆ ರಾಜಕೀಯ ನೇಪಥ್ಯಕ್ಕೆ ಸರಿದು ಬಿಡ್ತಾರ ಮಲ್ಲಿಕಾರ್ಜುನ ಖರ್ಗೆ? ಗಾಂಧಿ ಕುಟುಂಬದ ರಬ್ಬರ್ ಸ್ಟ್ಯಾಂಪ್ ಅನ್ಸ್ಕೊಂಡಿದ್ದ, ಗಾಂಧಿ ಕುಟುಂಬದ ಆಪ್ತರಾಗಿದ್ದ ಮಲ್ಲಿಕಾರ್ಜುನ್ ಖರ್ಗೆಗೆ ನಾಮಕೆ ವಾಸ್ತೆಗಷ್ಟೇ ಅಧ್ಯಕ್ಷ ಸ್ಥಾನವನ್ನ ಕೊಡಲಾಗಿದೆ ಅಂತ ಆರಂಭದಿಂದ ಕೂಡ ಬಿಜೆಪಿ ಹೇಳ್ಕೊಂಡೇ ಬಂದಿತ್ತು. ಅದು ಗಾಂಧಿ ಕುಟುಂಬಕ್ಕೆ ಅತ್ಯಂತ ಆಪ್ತರಾಗಿರೋದ್ರಿಂದ, ಸೋನಿಯಾ ಗಾಂಧಿಯವರ ಬಳಿ ಇರುವಂಥ ಆತ್ಮೀಯ ಸಂಬಂಧದಿಂದ ಅವರ ಮುಂದೆ ಬಹಳ ವಿನಯವಂತರಾಗಿರ್ತಾ ಇದ್ದ ಖರ್ಗೆ ಅವರಿಗೆ ಒಂಥರದಲ್ಲಿ ಮೈನಸ್ ಕೂಡ ಆಗಿತ್ತು. ಹಾಗೆಯೇ ಅವರನ್ನ ರಬ್ಬರ್ ಸ್ಟ್ಯಾಂಪ್ ಅಂದವರು ಇದನ್ನ ಸಮರ್ಥನೆ ಮಾಡ್ಕೊಳ್ಳೋಕ್ಕೂ ಕಾರಣ ಸಿಕ್ಕ ಹಾಗಿತ್ತು. ಹಲವು ವೇದಿಕೆಗಳಲ್ಲಿ rahul gandhi ನೀರು ಕುಡಿಬೇಕು ಅಂತ ಅಂದಾಗ mallikarjun kharge ತಾನು ನೀರು ಕುಡಿಯುವ ಮೊದಲು rahul gandhi ಅವರಿಗೆ ಬಾಟ್ಲನ್ನು ಕೊಟ್ಟು ಬೇಕಾ ಅಂತ ಕೇಳಿ ನೀರು ಕುಡಿಯೋದು, ಇದೆಲ್ಲವೂ ಕೂಡ ಒಂದಷ್ಟು ಟ್ರಾಲ್ಗೆ ಕೂಡ ಗುರಿಯಾಗಿತ್ತು. ಇವರು ಗಾಂಧಿ ಕುಟುಂಬದ ಗುಲಾಮರು ಅಂತ ಹೇಳಿ ಬಿಜೆಪಿಯ ಕಾರ್ಯಕರ್ತರು ಬಿಜೆಪಿ mallikarjun kharge ಅವರನ್ನ ಸದಾ ಟೀಕೆಗೆ ಗುರಿ ಮಾಡ್ತಾ ಇತ್ತು. ಸದ್ಯ ಚುನಾವಣಾ ರಿಸಲ್ಟ್ ಬರೋದಕ್ಕೆ ಕೆಲವೇ ದಿನ ಬಾಕಿ ಇದೆ. ಅಮಿತ್ ಶಾ ಹೇಳಿಕೆಯನ್ನು ಅಧಿಕೃತವಾಗಿ ಕೊಟ್ಟಿದ್ದಾರೆ. ಇದು mallikarjun kharge ಅವರನ್ನು ಬಕ್ರಾ ಮಾಡುವ ಕೆಲಸ. ಅವರನ್ನು ಎ ಐ ಸಿ ಸಿ ಅಧ್ಯಕ್ಷ ಮಾಡಿ ಸೋತ್ರೆ ಅವರ ಅವರ ಮೇಲೆ ಹೊಣೆ ಹೊತ್ಕೊಳ್ಳುವಾಗ ಮಾಡಿ ಅವರನ್ನು ಕೆಳಗಿಳಿಸಲಾಗುತ್ತೆ. ಸಹಜವಾಗಿಯೇ mallikarjun kharge ನಾನು ಎ ಐ ಸಿ ಸಿ ಅಧ್ಯಕ್ಷ, ನನ್ನಿಂದ ಗೆಲ್ಲೋಕ್ಕಾಗ್ಲಿಲ್ಲ ಅಂತ ಹೇಳಿ ಅವರೇ ರಾಜೀನಾಮೆ ಕೊಡ್ತಾರೆ, ಅವರ ನೈತಿಕ ಹೊಣೆಯನ್ನು ಹೊತ್ತು. ಅದಾದಮೇಲೆ ಗಾಂಧಿ ಕುಟುಂಬ ಖುಷಿ ಪಡುತ್ತೆ. ಯಾಕೆಂದರೆ ಅಧ್ಯಕ್ಷರಾಗಿದ್ದವರು ಅವರು, ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ವಿ, ಅವ್ರು ಗೆಲ್ಲಿಸ್ಬೇಕಾಗಿತ್ತು ಅನ್ನೋ ರೀತಿಯಲ್ಲಿ ಸುಮ್ಮನಾಗ್ತಾರೆ. ಆದರೆ ಅದೇ ಏನಾದರೂ ಮ್ಯಾಜಿಕ್ ನಡೆದು ಕಾಂಗ್ರೆಸ್ ಅತ್ಯಂತ ಹೆಚ್ಚಿನ ಸ್ಥಾನಗಳನ್ನು ಗೆದ್ಕೊಳ್ತಾ ಹೋಗಿ ಮೋದಿ ವಿರೋಧಿ ಕೂಟ ಇಂಡಿಯಾ ಅಲಯನ್ಸ್ ಏನಿದೆ ಅದು ಅಧಿಕಾರಕ್ಕೆ ಬಂದಿದ್ದೇ ಆದರೆ, ಹಾಗಾದಾಗ rahul gandhi ಭಾರತ್ ಜೋಡೋ ಯಾತ್ರೆ ಮಾಡಿದ್ರು, ದೇಶಾದ್ಯಂತ ಪ್ರಚಾರ ಮಾಡಿದ್ರು, ದೇಶಾದ್ಯಂತ ಜನರ ಹತ್ತಿರಕ್ಕೆ ಹೋದ್ರು. ಆ ಕಾರಣಕ್ಕಾಗಿ ಕಾಂಗ್ರೆಸ್ ಪರವಾದ ಅಲೆ ಇತ್ತು, ಮತಗಳು ಬಂತು ಅಂತ ಅದನ್ನ ತಮ್ಮ ಶ್ರಮ ಅಂತ ಬಿಂಬಿಸಿಕೊಳ್ತಾರೆ. ಆದರೆ ಸೋತ್ರೆ mallikarjun kharge ಅವರನ್ನ ಹೊಣೆ ಮಾಡಿ, ಅವರು ಹೇಗೂ ಕಲಬುರಗಿಯಲ್ಲಿ ಸೋತಿದ್ರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಆದರೆ ಅವರು ಹಿರಿಯರು ಅನ್ನೋ ಕಾರಣಕ್ಕೆ ಅವ್ರಿಗೊಂದು ದೊಡ್ಡ ಹುದ್ದೆಯನ್ನು ನಾವು ಕೊಟ್ವಿ, ಹಾಗಾಗಿ ಅವರು ಆ ಹುದ್ದೆ ನಿಭಾಯಿಸುವಲ್ಲಿ ಕೂಡ ಎಲ್ಲೋ ಒಂದು ಕಡೆ ವಿಫಲ ಆದರು ಅನ್ನೋ ರೀತಿಯಲ್ಲಿ ಬಿಂಬಿಸಿ ಅವರನ್ನು ಬಲಿಕ ಬಕ್ರ ಮಾಡಲಾಗುತ್ತಾ?
ಇದು ಮೇಲ್ನೋಟಕ್ಕೆ ಸತ್ಯ ಅಂತ ಅನ್ನಿಸ್ತಾ ಇದೆ. ಬಹಳ ಬಾರಿ ಗಾಂಧಿ ಕುಟುಂಬ ತುಂಬ ಹಾರ್ಡ್ಕೋರ್ ಗ್ರೌಂಡಿಗೆ ಇಳಿದು ಕೆಲಸ ಮಾಡಿದ್ದೇ ಇಲ್ಲ. ಹಾಗೆ ನೋಡಿದರೆ ರಾಹುಲ್ ಗಾಂಧಿಯವರು ಈ ಐದು ವರ್ಷಗಳಲ್ಲಷ್ಟೇ ಭಾರತ್ ಜೋಡೋ ಯಾತ್ರೆ ರೀತಿಯಲ್ಲಿ ಅವರು ಹಳ್ಳಿ ಹಳ್ಳಿಗೆ, ರಸ್ತೆ ರಸ್ತೆಗಳಲ್ಲಿ ಓಡಾಟ ಮಾಡಿದ್ದು. ಅದಾದ ನಂತರವೇ rahul gandhi ಪರವಾದ ಒಂದು ಪಾಸಿಟಿವ್ ಆದಂಥ ಅಲೆ ಶುರುವಾಗಿದ್ದು ಅಂತ ಹೇಳ್ಬೋದು. ಆದರೆ ಈ ಒಂದು ಪಾಸಿಟಿವ್ ಆದಂಥ ಅಲೆ ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಅಥವಾ ಅದರ ಮಿತ್ರ ಪಕ್ಷಗಳಿಗೆ ಇನ್ನೂರ ಎಪ್ಪತ್ತು ಸೀಟು ಅದಕ್ಕಿಂತ ಪ್ಲಸ್ ಏನು ಬಹುಮತಕ್ಕೆ ಬೇಕೋ ಅದನ್ನು ಗೆದ್ದು ಕೊಡ್ತವೆ ಅನ್ನುವಂಥ ಗ್ಯಾರಂಟಿ ಅಂತೂ ಇಲ್ಲ. ಇಲ್ಲಿ ಈಗಾಗಲೇ rahul gandhi ಎರಡೆರಡು ಬಾರಿ ಅಧ್ಯಕ್ಷರಾಗಿ ತಾನೇ ಸ್ವತಃ ಗೆಲ್ಲಿಸ್ಲಿಕ್ಕೆ ಆಗಲಿಲ್ಲ ಅಂತ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನವನ್ನು ಬಿಟ್ಟಿದ್ದವರು. ಮಧ್ಯದಲ್ಲಿ ಸೋನಿಯಾ ಗಾಂಧಿ ಕೂಡ ರಾಹುಲ್ ಬಿಟ್ಟ ನಂತರ ಅವರು ಆ ಒಂದು ಹಂಗಾಮಿ ಅಧ್ಯಕ್ಷ ಗಾದಿಗೇರಿದ್ರು. ಆಮೇಲೆ ಅವರು ಕೂಡ ಬಿಟ್ಟರು. ಈಗ mallikarjun kharge ಅವರಿಗೆ ಆ ಹೊಣೆಯನ್ನು ಹೊರಿಸಲಾಯಿತು. ಮಹತ್ವದ ಈ ಚುನಾವಣೆಯಲ್ಲಿ mallikarjun kharge ಅವರ ಅವರ ಏನು ಎಫರ್ಟ್ ಅದು ಕಾಣಿಸುತ್ತೆ. ಅದು ಕಾಂಗ್ರೆಸ್ಗೆ ಕಳೆದ ಬಾರಿ ಐವತ್ತು, ಆದರೆ ಹಿಂದಿನ ಬಾರಿ ಕೇವಲ ನಲವತ್ನಾಲ್ಕು. ಇಷ್ಟು ಸ್ಥಾನಗಳಿಂದ ಏನಾದರೂ ಹೆಚ್ಚಿನ ಸ್ಥಾನಗಳಿಗೆ ತಗೊಂಡು ಹೋದರೆ ಸಾಧ್ಯ, ಅದು ಕೂಡ ಸಾಧ್ಯ ಆಗುತ್ತಾ ಇಲ್ವೋ ಅನ್ನುವಂಥ ಅನುಮಾನಗಳಿದೆ. ಕಾಂಗ್ರೆಸ್ ಕೇವಲ ಅರವತ್ತೆಪ್ಪತ್ತು ಎಂಬತ್ತು ನೂರು ಸೀಟ್ಗಳನ್ನು ಗೆಲ್ಲೋದು ಕೂಡ ಕಷ್ಟ ಅನ್ ಅನ್ನುವಂಥ ಪರಿಸ್ಥಿತಿ ಇದೆ. ಆದರೆ ಅದೆಲ್ಲವನ್ನ ಮೀರಿ ಏನಾದರೂ ಕಾಂಗ್ರೆಸ್ ಏನಾದರೂ ನೂರಕ್ಕಿಂತ ಹೆಚ್ಚು ಸ್ಥಾನ ಗಳಿಸೋಕೆ ಸಾಧ್ಯ ಆದರೆ ನಿಜಕ್ಕೂ ಖರ್ಗೆ ಅವ್ರಿಗೊಂದು ಕ್ರೆಡಿಟ್ ಸಿಗುತ್ತಾ ಅನ್ನುವಂಥದ್ದು ಪ್ರಶ್ನೆ ಇಲ್ಲಿ. ಯಾಕಂದರೆ ಆಗ rahul gandhi ಆ ಕ್ರೆಡಿಟನ್ನು ತಗೋತಾರೆ, ಆಗ priyanka gandhi ಆ ಕ್ರೆಡಿಟನ್ನು ತಗೋತಾರೆ. priyanka gandhi ಅವರಿಗೆ ಹಾಗೆ ನೋಡಿದರೆ ಉತ್ತರ ಪ್ರದೇಶದಲ್ಲಿ ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ಮುಖವಾಣಿ ಆಗಬೇಕು ನೀವು ಅಂತ ಎರಡು ಸಾವಿರದ ಹದಿನೇಳರಲ್ಲೇ ಆಗ್ಲೇ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಲೀಡರ್ ಆಗಿ ಉತ್ತರ ಪ್ರದೇಶದಲ್ಲಿ ತಾವು ಕಾಣಿಸ್ಕೊಳ್ಬೇಕು, ಆ ಮೂಲಕ ಗೆಲ್ಲಬೇಕು ಅಂತ ಉತ್ತರ ಪ್ರದೇಶವನ್ನು ಚುನಾವಣಾ ಆಗ ಆ ಸಂದರ್ಭದಲ್ಲಿ ಕಾಂಗ್ರೆಸ್ನ ಚುನಾವಣಾ ಸ್ಟ್ರಾಟಜಿಸ್ಟ್ ಆಗಿದ್ದಂಥ ಪ್ರಶಾಂತ್ ಕಿಶೋರ್ ಹೇಳಿದ್ರು. ಸೊ ಆಗಲೇ priyanka gandhi ಮನಸ್ಸು ಮಾಡಿರಲಿಲ್ಲ. ಅದಾದ ನಂತರ ಈ ಬಾರಿ ಚುನಾವಣೆಯಲ್ಲಿ ಕೂಡ ಪದೇ ಪದೇ ಅವರ ಹೆಸರು ಉತ್ತರ ಪ್ರದೇಶದ ನರೇಂದ್ರ ಮೋದಿ ವಿರುದ್ಧ ವಾರಣಾಸಿಗೆ ನಿಲ್ಲಬೇಕು ಅನ್ನುವಂಥ ಮಾತುಗಳು ಕೇಳಿಬಂತು. ಹಾಗೆ ರಾಯ್ಬರೇಲಿಯಲ್ಲಿ ನಿಂತ್ಕೊಳ್ಳಿ, ಅಮೇಥಿಯಲ್ಲಿ ನಿಂತ್ಕೊಳ್ಳಿ ಅನ್ನುವಂಥ ಚರ್ಚೆಗಳು ಶುರುವಾಯಿತು. ಆದರೆ priyanka gandhi ಇದು ಯಾವುದನ್ನು ಕೂಡ ಮಾಡ್ತಾ ಇಲ್ಲ. ಅವರು ಈಗಾಗಲೇ ಸೋನಿಯಾ ಗಾಂಧಿಯವರು ಕೂಡ ಏನು ರಾಯ್ಬರೇಲಿಯನ್ನು ಬಿಟ್ಟು ರಾಜಸ್ಥಾನದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿದ್ದಾರೆ. ಅಂದರೆ ನೇರ ಚುನಾವಣೆಯಲ್ಲಿ ಗೆಲ್ತೀನೋ ಇಲ್ವೋ ಅನ್ನುವಂಥ ಅನುಮಾನ ಇರೋದ್ರಿಂದ ಅವರನ್ನು ನೇರ ಚುನಾವಣೆ ಬೇಡ ಅಂತ ಅವರನ್ನು ನೇರವಾಗಿ ರಾಜ್ಯಸಭೆಗೆ ಕಳಿಸಲಾಯಿತು. ಇನ್ನು rahul gandhi ವಯನಾಡಿನಲ್ಲಿದ್ದವರು ರಾಯ್ಬರೇಲಿಯಲ್ಲಿ ಎಸ್ ಪಿ ಗ್ಯಾರಂಟಿಯೊಂದಿಗೆ ಬಂದು ನಿಂತಿದ್ದಾರೆ. ಎಸ್ ಪಿ ರಾಯ್ಬರೇಲಿಯಲ್ಲಿ ಐದು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ, ಅದರಲ್ಲಿ ನಾಲ್ಕರಲ್ಲಿ ಎಸ್ ಪಿ ಗೆದ್ದಿರೋದ್ರಿಂದ ಹೇಗೋ ಗೆದ್ಕೊಂಡ್ಬಿಡೋಣ, ಎಸ್ ಪಿ ನಮ್ಮ ಮಿತ್ರ ಪಕ್ಷ, ಅಖಿಲೇಶ್ ಸಿಂಗ್ ಯಾದವ್ ಭಾಳಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ನಿಂತ್ಕೊಂಡಿದ್ದಾರೆ. ಇನ್ನು ಅಲ್ಲಿ ಬಿ ಜೆ ಪಿ ಒಂದರಲ್ಲೇ ಗೆದ್ದಿರೋದು, ಆ ಆ ಒಂದು ಕೂಡ ಬಿ ಜೆ ಪಿಗೆ ದೊಡ್ಡ ಶಕ್ತಿ ತುಂಬ್ತಾ ಇಲ್ಲ. ಅದಿತಿ ಸಿಂಗ್ ಅಲ್ಲಿನ ಶಾಸಕಿ, ಅವರು ಕೂಡ ಬಿ ಜೆ ಪಿ ಜೊತೆಗೆ ನೂರಕ್ಕೆ ನೂರು ಪ್ರಚಾರ ಮಾಡುವ ಮನಸ್ಸು ಮಾಡಿಲ್ಲ, ಅಲ್ಲೇ ಒಂದಷ್ಟು ಭಿನ್ನಾಭಿಪ್ರಾಯ ಇದೆ ಅನ್ನುವಂಥದ್ದು. ಇನ್ನು ದಿನೇಶ್ ಪ್ರತಾಪ್ ಸಿಂಗ್ ಅಲ್ಲಿ ಹಿಂದಿನ ಬಾರಿ ಕೂಡ ಏನು ಅಷ್ಟೊಂದು ಆಕ್ಟಿವ್ ಆಗಿ ಇರಲಿಲ್ಲ, ಅವರ ಪರವಾಗಿ ಕೂಡ ಒಂದಷ್ಟು ಅವ್ರ ಬಗ್ಗೆ ವಿರೋಧಗಳಿದೆ. ಹಾಗಾಗಿ ರಾಹುಲ್ ಗಾಂಧಿಗೆ ಸುಲಭ ಆಗಬಹುದು ಆ ಕ್ಷೇತ್ರ ಅನ್ನೋ ಕಾರಣಕ್ಕೆ ರಾಯ್ಬರೇಲಿಯಲ್ಲಿ ಕಣಕ್ಕಿಳಿದ್ರು. ಇಲ್ಲಾಂದ್ರೆ ಅವರು ವಯನಾಡ್ನಲ್ಲೇ ಉಳಿತಾ ಇದ್ರು. ಹೇಗಾದರೂ ಉತ್ತರ ಪ್ರದೇಶದಲ್ಲಿ ಲಾಂಚ್ ಆಗ್ಬಿಡೋಣ, ಇಲ್ಲಿ ಸೆಟ್ಲ್ ಆಗ್ಬಿಡೋಣ, ರಾಜಕೀಯದ ಪೊಲಿಟಿಕಲ್ ಹಬ್ ಇದು ಉತ್ತರ ಪ್ರದೇಶ, ಹಾಗಾಗಿ ಇಲ್ಲಿ ಸೆಟ್ಲ್ ಆಗ್ಬಿಡೋಣ. ಅಮೇಥಿಯಿಂದ ಸೋತು ಹೋಗಿದ್ದೆ, ಆದರೆ ಅಮ್ಮನ ಕ್ಷೇತ್ರ ರಾಯ್ಬರೇಲಿಯಲ್ಲಿ ಗೆದ್ದು ಬಿಡೋಣ, ಒಂದು ಸಿಂಪತಿ ಕೂಡ ಇರುತ್ತೆ ಅಮ್ಮನ ಕ್ಷೇತ್ರಕ್ಕೆ ಮಗ ಬಂದಿದ್ದು, ಇದೆಲ್ಲವನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋಕಷ್ಟೇ ಅವರು ಉತ್ತರ ಪ್ರದೇಶದಲ್ಲಿ ನಿಂತ್ಕೊಂಡ್ರು. ಹಾಗಾಗಿ ಗಾಂಧಿ ಕುಟುಂಬ ಯಾವುದೇ ರೀತಿಯಲ್ಲಿ ಸೋಲುಗಳಿಗೆ ತಾವು ಹೊಣೆಗಾರರಾಗೋದಿಲ್ಲ, ಗೆಲುವುಗಳಿದ್ದಾಗ ಮಾತ್ರ ಅದು ನಮ್ಮದು ಅಂತ ಬಿಂಬಿಸ್ಕೊಳ್ತಾರೆ. ಈಗ ಸೋಲುಗಳಿಗೆ ಕುಟುಂಬದ ಹೊರತಾದ ನಾಯಕರನ್ನ ಬಕ್ರಾ ಮಾಡಲಾಗುತ್ತೆ, ಬಲಿಕಾ ಬಕ್ರಾ ಅಂತ ಅಮಿತ್ ಶಾ ಹೇಳಿರುವಂಥದ್ದು ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಮಲ್ಲಿಕಾರ್ಜುನ್ ಖರ್ಗೆಗೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನ ಕೂಡ ಸಿಗಲಿಲ್ಲ. ಧರ್ಮ್ ಸಿಂಗ್ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರ ನಡುವೆ ಯಾರಾಗಬೇಕು ಅಂತ ಬಂದಾಗ ಧರ್ಮ್ ಸಿಂಗ್ ಅವ್ರಿಗೆ ಅವಕಾಶ ಸಿಕ್ತು. ಅಲ್ಲಿ ಕೂಡ ಅವಕಾಶ ಕಳ್ಕೊಂಡ ಖರ್ಗೆ ಕೇಂದ್ರದಲ್ಲಿ ಪ್ರಧಾನಿಯಾಗುವ ಮಟ್ಟಿಗೆ, ಅಂದರೆ ಯಾವಾಗ ಇಂಡಿಯಾ ಅಲಯನ್ಸ್ ಯಾರನ್ನ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇತ್ತು, ಆಗ ಮಮತಾ ಬ್ಯಾನರ್ಜಿಯವರು ಹೇಳಿದಂಥ ಮೊದಲ ಹೆಸರೇ ಮಲ್ಲಿಕಾರ್ಜುನ್ ಖರ್ಗೆ. ಅವರಾದ್ರೆ ನಾವು ಒಪ್ತೀವಿ, ರಾಹುಲ್ ಗಾಂಧಿ ಆದ್ರೆ ನಾವು ಒಪ್ಪೋದಿಲ್ಲ ಅನ್ನುವ ಮಾತುಗಳನ್ನು ನೇರವಾಗಿ ಹೇಳಿದ್ರು. ಆ ಕಾರಣಕ್ಕೇನೆ ಅವರು ನಾವು ಇಂಡಿಯಾ ಅಲಯನ್ಸ್ಗೆ ಬಾಹ್ಯ ಬೆಂಬಲ ಕೊಡ್ತೀವಿ, ನಾವು ಅದರ ಒಳಗಿಲ್ಲ ಅನ್ನೋ ರೀತಿಯಲ್ಲಿ ಹೊರಗೆ ಬಂದಿದ್ದು ಆಯಿತು. ಹಾಗಾಗಿ ಇಲ್ಲಿ ಕಾಂಗ್ರೆಸ್ನ ರಾಹುಲ್ ಗಾಂಧಿ ಕುಟುಂಬ ಅಥವಾ ಗಾಂಧಿ ಕುಟುಂಬದ ಬಗ್ಗೆ ಬೇರೆ ಪಕ್ಷಗಳ, ಅವರ ಮಿತ್ರ ಪಕ್ಷಗಳಿಗೆ ನಂಬಿಕೆ ಇಲ್ಲ. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಅವರು ಬೆಂಬಲ ಕೊಡ್ತಾರೆ. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಕೇವಲ ಸೋಲಿಗಷ್ಟೇ ಹೊಣೆಗಾರರಾಗ್ತಾರಾ, ಗೆದ್ರೂ ಅವ್ರಿಗೆ ಕ್ರೆಡಿಟ್ ಸಿಗುತ್ತಾ ಸಿಗೋದಿಲ್ಲ ಅನ್ನುವಂಥದ್ದು ಈಗಾಗಲೇ ರಾಜಕೀಯವಾಗಿ ಚರ್ಚೆ ಆಗ್ತಾ ಇರುವಂಥದ್ದು. ನೋಡೋಣ, ಜೂನ್ ನಾಲ್ಕು ರಿಸಲ್ಟ್ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಏನಾದರೂ ಆ ಕ್ರೆಡಿಟ್ ಸಿಗುತ್ತಾ? ಕರ್ನಾಟಕದಲ್ಲಿ ಹೆಚ್ಚಿನ ಸ್ಥಾನ ಗೆಲ್ಲೋಕೆ ಸಾಧ್ಯ ಆಗುತ್ತಾ? ಇನ್ನೊಂದು ಕಡೆ ದೇಶದಲ್ಲಿ ಕಾಂಗ್ರೆಸ್ ಎಷ್ಟು ಸ್ಥಾನ ಗೆಲ್ಬೋದು? ಈ ಎಲ್ಲ ಕುತೂಹಲಗಳಿದೆ. ಗಾಂಧಿ ಕುಟುಂಬ ಮತ್ತೊಮ್ಮೆ ಯಾರನ್ನಾದರೂ ಬಲಿಪಶು ಮಾಡ್ಕೊಂಡು ತಾವು ಮಾತ್ರ ಗೆದ್ದಾಗ ಅದನ್ನು ಕ್ರೆಡಿಟ್ ತಗೊಳ್ಳೋದು, ಸೋತಾಗ ಮತ್ತೊಬ್ಬರನ್ನ ಬಲಿಪಶು ಮಾಡೋದು ಇಲ್ಲಿ ಕೂಡ ಮಾಡುತ್ತಾ? ಇದು ಈಗ ಚರ್ಚೆ ಆಗ್ತಾ ಇರುವಂಥ ವಿಚಾರ. ಸದ್ಯಕ್ಕೆ ಇಷ್ಟು ಅಪ್ಡೇಟ್ಸ್ಗಳು ಬರ್ತಾ ಇದೆ. ಮತ್ತಷ್ಟು ನ್ಯೂಸ್ ಹಾಗೆ ಅಪ್ಡೇಟ್ಸ್ ಜೊತೆ ನಾವು ಬರ್ತಾ ಇರ್ತೀವಿ. ನೋಡ್ತಾ ಇರಿ Oneindia Kannada.